ರಾತ್ರಿಯು ಕಳೆಯಿತು ನಿದ್ರೆಯಲ್ಲಿ, ದಿನ ಕಳೆಯಿತು ಊಟದಲ್ಲಿ. ರಾತ್ರಿಯು ಕಳೆಯಿತು ನಿದ್ರೆಯಲ್ಲಿ, ದಿನ ಕಳೆಯಿತು ಊಟದಲ್ಲಿ. ರತ್ನದಂತಾಯಿ ನರ ಜನ್ಮ ಮೂರ್ಖಾಸಿಗೆ ಹೋಯ್ತು ಕಬೀರ, ಮೂರ್ಖಾಸಿಗೆ ಹೋಯ್ತು. ಅಂತಹ ಧನವನ್ನೇ ಗಳಿಸಲು ಬೇಕು, ಪರಗತಿಗದು ಆಗಿರಬೇಕು. ಅಂತಹ ಧನವನ್ನೇ ಗಳಿಸಲು ಬೇಕು, ಪರಗತಿಗದು ಆಗಿರಬೇಕು. ಹೊರಡುವ ದಿನದ ಒಯ್ಯುವಾಗ ಕಾನರು ಅದನಾರು ಕಬೀರ, ಕಾನರು ಅದನಾರು. ದೋಚುವುದಾದರೆ ಪಾರ ದೋಚೋ, ಹರಿನಾಮವನೇ ದೋಚೋ. ದೋಚುವುದಾದರೆ ಪಾರ ದೋಚೋ, ಹರಿನಾಮವನೇ ದೋಚೋ. ಪ್ರಾಣ ಪ್ರಯಾಣದ ಕಾಲದಲ್ಲಿ ಪರಿತಪಿಸುವೆ ನೀನು ಕಬೀರ, ಪರಿತಪಿಸುವೆ ನೀನು. ಹಿಮದ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ. ಹಿಮದ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ. ಸಾಧು ಸಜ್ಜನ ದಿವ್ಯ ಸಂಗ ತಂಪಿನಲು ತಂಪು ಕಬೀರ, ತಂಪಿನಲು ತಂಪು. ಸ್ವತಃ ರಾಮ ಕರೆದಾಗಲೂ ಕಬೀರಗೇನೋದು ಗುಡ. ಸ್ವತಃ ರಾಮ ಕರೆದಾಗಲೂ ಕಬೀರಗೇನೋದು ಗುಡ. ಸಾಧು ಸಂಗದಲ್ಲಿ ದೊರೆಯುವಾನಂದ ವೈಕುಂಠದಲ್ಲಿಲ್ಲ ಕಬೀರ, ವೈಕುಂಠದಲ್ಲಿಲ್ಲ.
ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪೂಜ್ಯರಿಗೆ ಮತ್ತು ಉಪಸ್ಥಿತರಿರುವಂಥ ಎಲ್ಲ ಹಿರಿಯರಿಗೆ ತಮಗೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕಾರ್ಯಕ್ರಮವನ್ನು ಆಯೋಜಿಸುವವರು ಇವತ್ತಿನ ಕಾರ್ಯಕ್ರಮವನ್ನು 8ಕ್ಕೆ ಮುಗಿಸೋಣ ಅಂತ ಹೇಳಿದ್ದಾರೆ. ಈಗಾಗಲೇ 8 ಗಂಟೆ ಆಗ್ಯದ ಮತ್ತು ನಾವು ಏನೇನು ಕೇಳಬೇಕಾಗಿತ್ತು, ನಾವು ಎಷ್ಟು ಸಂತೋಷ ಪಡಬೇಕಾಗಿತ್ತು, ಆ ಎಲ್ಲ ಸಂತೋಷವನ್ನು ನಾವು ಅನುಭವಿಸಿವಿ. ಈಗ ಎಲ್ಲರೂ ಎಷ್ಟು ಹೃದಯ ತುಂಬಿ ಮಾತನಾಡಿದರು ಅಂದ್ರೆ ಎಲ್ಲರ ಹೃದಯಗಳನ್ನು ಭಾರ ಆಗಬೇಕು, ಹಂಗೆ ಮಾತನಾಡಿದರು. ಇನ್ನು ಕೊನೆಗೆ ನಾವು ಭಕ್ತಿ ಸೂತ್ರವನ್ನು ನೋಡ್ತಾ ಇದ್ದೀವಲ್ಲ, ಅವು ನಾರದ ಮಹರ್ಷಿಗಳವ್ರು ಅಂತಾರೆ, ಮತ್ತು 15 ದಿವಸ ನಂಬುದು ನೋಡ್ರಿ, ಕೊನೆಗೆ ನಮ್ಮನ್ನು ಒಬ್ಬರು ಯಾರೂ ಕೇಳಲಿಲ್ಲ ಅಂತ ಹೇಳಬಾರ್ದು ಅಂತ ಹೇಳಿ ಸ್ವಲ್ಪ ಅವ್ರದ್ದು ಭಕ್ತಿ ಸೂತ್ರವನ್ನು ನೋಡಿ ನಾವು ಮುಗಿಸೋಣ. ಮೊನ್ನೆ ನಾವು ನೋಡ್ತಾ ಇದ್ದೀವಿ, ಭಕ್ತಿ ಇದು ಸುಲಭವಾದಂಥ ಸಾಧನ. ಈ ಭಕ್ತಿ ಎಲ್ಲ ಮನುಷ್ಯರಿಗೂ ಪ್ರಿಯವಾದದ್ದು. ಬರೇ ಮನುಷ್ಯರಿಗಷ್ಟೇ ಅಲ್ಲ, ಸಾಕ್ಷಾತ್ ದೇವರಿಗೂ ಕೂಡ ಈ ಭಕ್ತಿ ಪ್ರಿಯವಾದದ್ದು. ಇನ್ನು ಈ ಭಕ್ತಿಯನ್ನು ಸಾಧನೆ ಮಾಡುವಂಥ ಮನುಷ್ಯ ಅದಾನಲ್ಲ, ಆತ ಏನು ಮಾಡಬೇಕು ಅಂದರೆ ಶಾಸ್ತ್ರ ರಕ್ಷಣೆ ಮಾಡಬೇಕು, ಶಾಸ್ತ್ರಗಳ ಮಾತುಗಳನ್ನು ಕೇಳಬೇಕು, ಅನುಭಾವಿಗಳ ಸಂಘದಲ್ಲಿ ಇರಬೇಕು. ಅಂದಾಗ ಆತನ ಭಕ್ತಿ ಅದು ಸ್ಥಿರವಾಗಿ ಉಳಿತದ, ಇಲ್ಲಾಂದರೆ ಆತ ಪತಿತನಾಗ್ತಾನೋ ಅಂತ ನಾವು ಕೇಳ್ತಾ ಇದ್ದೀವಿ. ಇನ್ನು ಈ ಭಕ್ತಿಯನ್ನು ಬೇರೆ ಬೇರೆ ಜನರು ಅವರ ತಕ್ಕಂತೆ ಅವರ ಅನುಭವಕ್ಕೆ ತಕ್ಕಂಗೆ ಹೇಳ್ತಾರೆ. ಅವು ಮುಂದಿನ ಸೂತ್ರಗಳಲ್ಲಿ ಪಾರಾಶರ ಋಷಿಗಳು, ಪಾರಾಶರ ಅಂದರೆ ವ್ಯಾಸ ಮಹರ್ಷಿಗಳು, ಅವ್ರು ಏನು ಹೇಳ್ತಾರೋ ಅಂದ್ರೆ ಪೂಜಾದಿಷು ಅನುರಾಗ ಇತಿ ಪಾರಾಶರ್ಯ. ಪೂಜೆಯನ್ನು ಮಾಡುವುದೇ ಭಕ್ತಿ, ಪೂಜಾದಿ ಅಂತ ಕರೆದಿದ್ದಾರೆ. ದೇವರ ಪೂಜೆ ಮಾಡೋದು, ದೇವರ ಗುಡಿಗೆ ಹೋಗೋದು, ತೀರ್ಥಯಾತ್ರೆ ಮಾಡೋದು, ದಾನ ಮಾಡೋದು, ಇವೆಲ್ಲನೂ ಭಕ್ತಿಯ ಕೆಲವು ಭಾಗಗಳು. ಇವರು ಪಾರಾಶರ್ಯ ಅಂದ್ರೆ ಪರಾಶರ ಮುನಿಗಳ ಪುತ್ರರು, ಅವ್ರಿಗೆ ಪಾರಾಶರ್ಯರು ಅಂತ ಕರೀತಾರೆ. ಇನ್ನು ಎರಡನೇ ಅವರು ಗರ್ಗ ಮಹರ್ಷಿಗಳು ಅಂತ, ಗಾರ್ಗ ಮಹರ್ಷಿಗಳು. ಅವ್ರು ಏನು ಹೇಳ್ತಾರೆ ಅಂದ್ರೆ ಕಥಾದಿಶು ಇತಿ ಗರ್ಗಃ.
ಭಗವಂತನ ಕುರಿತಾದಂಥ ಕಥೆಗಳನ್ನು ಕೇಳುವುದೂ ಭಕ್ತಿಯ ಒಂದು ಭಾಗ ಅಂತ ಅವ್ರು ಹೇಳೋದು. ಪೂಜಾ ಮಾಡುವುದು ಮತ್ತು ಭಗವಂತನ ಕುರಿತಾದಂಥ ಕಥೆಗಳನ್ನು, ಹಾಡುಗಳನ್ನು ಕೇಳುವುದು ಅದು ಭಕ್ತಿ. ಆನಂತರ ಶಾಂಡಿಲ್ಯ ಅಂತ ಒಬ್ಬರು ಋಷಿಗಳಾಗಿ ಹೋದರು. ಅವ್ರು ಏನು ಹೇಳ್ತಾರೋ ಅಂದ್ರೆ, ಆತ್ಮರತಿ ಅವಿರೋಧೇನ ಇತಿ ಶಾಂಡಿಲ್ಯ. ಯಾವಾಗಲೂ ಆತ್ಮಭಾವದಲ್ಲಿ ಇರುವುದೂ ಕೂಡ ಭಕ್ತಿನೇ ಅಂತವ್ರು. ಆನಂತರ ಕೊನೆಗೆ ನಾರದ ಮಹರ್ಷಿಗಳು ಅವ್ರು ಏನು ಹೇಳ್ತಾರೋ ಅಂದ್ರೆ, ನಾರದಸ್ತು ತದರ್ಪಿತ ಅಖಿಲಾಚಾರತ ತದ್ವಿಸ್ಮರಣೆ ಪರಮ ವ್ಯಾಕುಲತ ಇತಿ ಅಂತ. ಎಲ್ಲವನ್ನ ತದರ್ಪಿತ ಅಖಿಲಾಚಾರತ, ಎಲ್ಲವನ್ನು ಭಗವಂತನಿಗೆ ಅರ್ಪಿಸುವುದು ಮತ್ತು ತದ್ ವಿಸ್ಮರಣೆ, ದೇವರನ್ನು ಮರ್ತೀವಿ ಅಂದ್ರೆ ಪರಮ ವ್ಯಾಕುಲರಾಗಬೇಕು. ದೇವರ ನಾಮಸ್ಮರಣೆ ಕೇಳಿದ್ರೇ ಅವನಿಗೆ ಸಂತೋಷ ಆಗಬೇಕು, ದೇವರ ಗುಣಗಾನ ಕೇಳಿದ್ರೇ ಅವನಿಗೆ ಆನಂದ ಆಗಬೇಕು. ಒಂದು ವೇಳೆ ಕೇಳಾಕ ಸಿಗಲಿಲ್ಲ ಅಂದ್ರೆ ಪರಮ ವ್ಯಾಕುಲನಾಗಬೇಕು, ಕೇಳಬೇಕು ಕೇಳಬೇಕು ಅಂತ. ಹಾಗಾಯಿತು ಅಂದ್ರೆ ಅದು ಭಕ್ತಿ ಅಂತ ನಾರದ ಮಹರ್ಷಿಗಳು ಹೇಳಿದರು. ಅಸ್ತೇವಮೇವಂ, ಇದು 20ನೇ ಸೂತ್ರ ಇಷ್ಟೇ. ಅಸ್ತೇವಮೇವಂ, ಈ ರೀತಿಯಾಗಿ ಈ ಎಲ್ಲ ಭಕ್ತಿ ಐತಿ ಅಂತ ಹೇಳಿ ನಾರದ ಮಹರ್ಷಿಗಳು ಹೇಳ್ತಾ ಇದ್ದಾರೆ. ಅವು 84 ಸೂತ್ರಗಳದಾವಂತ ನಾವು ಹೇಳಿದ್ವಲ್ಲ, ಅದರೊಳಗೆ ಈಗ 15 ದಿವಸದಲ್ಲಿ 20 ಸೂತ್ರಗಳನ್ನು ನಾವು ನೋಡಿದ್ವಿ. ಭಕ್ತಿಯನ್ನು ಸ್ವಲ್ಪ ನಾವೆಲ್ಲರೂ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ವಿ. ಈಗೇನು ಒಂದು ತಾಸು ಎಲ್ಲ ನಡೀತು, ಇದೆಲ್ಲ ಭಕ್ತಿನೇ ಕಾರ್ಯಕ್ರಮ. ನಮಗೆ ಭಾರತೀಯರಿಗೆ ಭಕ್ತಿಯನ್ನು ಯಾರೂ ಕಲಿಸುವ ಅವಶ್ಯಕತೆಯೇ ಇಲ್ಲ. ನಮ್ಮಲ್ಲಿ ಅದು ಮೈಗೂಡಿಕೊಂಡು ಬಿಟ್ಟದು ಭಕ್ತಿ. ಇಷ್ಟು ಬೆಳಗ್ಗೆ ಇವತ್ತ ನಸಿಕಿನ್ಯಾಗ ಎಲ್ಲರೂ ಬರ್ತಾರೆ, ತಾವೆಲ್ಲರೂ ಬಂದಿದ್ದೀರಿ, ನಿಮ್ಮಲ್ಲಿ ಭಕ್ತಿ ಐತಂತಾನೆ ನೀವು ಬಂದಿದ್ದೀರಿ. ಅದರಲ್ಲಿ ಇವತ್ತಂತೂ ಲಗ್ನಗಳು ಬಹಳ ಅದಾವ. ಮತ್ತು ಹಳ್ಳಿಯವ್ರು ಯಾರು ಲಗ್ನ ಇದ್ರೆ ಬರ್ಬೋದು, ಚಡ್ಚಂದವ್ರು ಬರೋದಿಲ್ಲ. ಎಲ್ಲ ಲಗ್ನಗಳು ನಿಮ್ಮ ಮೇಲೇ ನಿಂತಾವ, ಅವರೆಲ್ಲ ಸಂತಿಗೆ ನಿಮ್ಮಲ್ಲೇನೆ ಬರಬೇಕು. ಆದರೆ ಇವತ್ತು ನಿಮಗೆ ಲಗ್ನ ನೆನಪಾಗವಲ್ದು, ಹೆಂಗೆ ಬಂದರೆ ನೋಡಿ, ಅದು ಬೆಳಿಗ್ಗೆ ಬರಬೇಕು, ಅದು ಭಕ್ತಿ. ಇನ್ನು ಕೊನೆಗೆ ನಾವು ಅಂತಿರ್ತೀವಲ್ಲ, ಇದನ್ನೆಲ್ಲ ಮಾಡ್ತೀವಿ, ಕೇಳ್ತೀವಿ, ಆನಂತರ ದಾಸೋಹ ಮಾಡಿಸಿದ್ವಿ, ಸೇವಾ ಮಾಡಿದ್ವಿ, ಇದರಿಂದ ಏನಾಯಿತು, ಏನು ನಾವು ಗಳಿಸಿದೀವಿ, ಇದರಿಂದ ಎಷ್ಟು ಲಾಭ ಪಡೆದೀವಿ ಅಂತಂತೀವಲ್ಲ. ನಾವೆಲ್ಲರೂ ವ್ಯಾಪಾರಿಗಳಿರುವುದರಿಂದ ಜಮಾ ಖರ್ಚ ಕೊನೆಗೆ ಎಷ್ಟು ಉಳಿತು ಅನ್ಬೇಕು ಗೊತ್ತಾಗ್ಬೇಕಲ್ಲ. ನೋಡ್ರಿ, ನಮಗೆ ಒಂದು ಅಂದ್ರೆ ಇದೇನು ನಮ್ಮದೀಗ ಹಣ ಅದಲ್ಲ, ಈ ಹಣ ಈ ಭೂಲೋಕದ ಕರೆನ್ಸಿ ಇದು.
ಆದ್ರೆ ನಾವೇನು ಇಲ್ಲಿ ಸೇವಾ ಮಾಡ್ತೀವಿ, ದಾನ ಮಾಡ್ತೀವಿ, ಒಳ್ಳೆಯದನ್ನು ಕೇಳ್ತೀವಿ, ಒಳ್ಳೆಯದನ್ನು ಮಾಡ್ತೀವಲ್ಲ, ಇದರಿಂದ ಏನು ನಾವು ಪುಣ್ಯ ಗಳಿಸ್ತೀವಲ್ಲ, ಆ ಪುಣ್ಯ ಅದು ದೇವಲೋಕದ ಕರೆನ್ಸಿ. ಅದು ಅದು ಬಹಳ ತುಟ್ಟಿ ಅದ. ಅದು ಬರೇ ಅಮೇರಿಕಾದ ಡಾಲರ್ನೇ ಒಂದು ತೆಗೆದುಕೊಳ್ಬೇಕಾದ್ರೆ ನಾವು 80-90 ರೂಪಾಯಿ ಕೊಡಬೇಕು. ಅಮೇರಿಕಾದನ ಅಷ್ಟು ಶ್ರೀಮಂತ ದೇಶ ಅದು. ಇನ್ನು ದೇವಲೋಕದ ಕರೆನ್ಸಿ ಪುಣ್ಯವನ್ನು ಪಡಿಬೇಕಾದ್ರೆ ನಾವು ಎಷ್ಟು ಸೇವಾ ಮಾಡಬೇಕಾಗ್ತದೆ, ಎಷ್ಟು ನಾವು ಒಳ್ಳೆಯ ಕೆಲಸಗಳನ್ನು ಮಾಡಬೇಕಾಗ್ತದೆ, ನಾವು ಯೋಚನೆ ಮಾಡಬೇಕು. ನಮ್ಮ ರೂಪಾಯಿಯನ್ನ ಚೇಂಜ್ ಮಾಡುವಂಥದ್ದು, ಬದಲಾಯಿಸಿ ಕೊಡುವಂಥ ಸಾಧನ ಏನು ಅಂದರೆ ಇದು ಸೇವಾ. ನಮ್ಮ ರೂಪಾಯಿ ಅಲ್ಲಿ ದೇವಲೋಕದಾಗ ನಡೆಯುವುದಿಲ್ಲಲ್ಲ, ಅದು ಅಮೇರಿಕಾದಾಗ ಡಾಲರ್ ನಡೀತದ. ನಾವೀಗ ಡಾಲರ್ ಪಡೆದುಕೊಳ್ಬೇಕಾದ್ರೆ ಏನು ಮಾಡಬೇಕು? ನಮ್ಮ ರೂಪಾಯಿ ಅವ್ರಿಗೆ ಕೊಡಬೇಕು, ಅವ್ರು ಡಾಲರ್ ಕೊಡ್ತಾರೆ, ಅಲ್ಲಿ ಯಾವಾಗ ನಡೀತದ ವ್ಯವಹಾರ. ಹಾಗೀಗ ದೇವಲೋಕದಾಗ ನಮ್ಮ ವ್ಯವಹಾರ ನಡಿಬೇಕಾದ್ರೆ ನಮ್ಮ ರೂಪಾಯಿ ಚೇಂಜ್ ಆಗ್ಬೇಕಲ್ಲ, ಕರೆನ್ಸಿ. ಅದು ಚೇಂಜ್ ಮಾಡೋದೇ ಏನು ಅಂತಂದ್ರೆ ಇಲ್ಲಿ ಸೇವಾ ಮಾಡೋದು, ದಾಸೋಹ ಮಾಡೋದು, ಕೇಳೋದು. ಅವಾಗ ನಿಮ್ಮ ಹತ್ತಿರ ಎಷ್ಟಿದ್ದು ಅವೆಲ್ಲ ರೊಕ್ಕ ಚೇಂಜ್ ಆಗ್ತಾವ, ನೀವು ದೇವಲೋಕದ ಕರೆನ್ಸಿ ಪಡಿತೀರಿ. ಅದು ಬಹಳ ಕಷ್ಟ. ಮತ್ತು ಇನ್ನೊಂದು ಏನು ಅಂದ್ರೆ, ನಮ್ಮ ಮನಸ್ಸದಲ್ಲ, ನಾವು ಅಂತಿರ್ತೀವಿ ಈ ಜನ್ಮದಾಗೂ ನಾವು ಆರಾಮ್ ಇರ್ಬೇಕ್ರಿ, ಮುಂದಿನ ಜನ್ಮ ಒಂದು ಎಳೆ ಇದ್ರ ಆ ಜನ್ಮದಾಗೂ ನಾವು ಆರಾಮ್ ಇರಬೇಕು ಅಂತೀವಿ. ಏನು ಬಹಳ ಯೋಚನೆ ಮಾಡೋದು ಬೇಡ. ಬರೇ ಈಗ ಅಷ್ಟೇ ನೋಡ್ರಿ, ನಮ್ಮ ಮೊಬೈಲ್ ಅದಲ್ಲ, ನೀವು ಮೊಬೈಲ್ದಾಗ ಏನು ಹೆಚ್ಚು ನೋಡ್ತಿರ್ತೀರಿ, ಕೇಳ್ತಿರ್ತೀರಿ, ಅವೇ ಚಿತ್ರಗಳು ಬರ್ತಾವೆ. ಅವು ಯಾರು ನಮಗೆ ಕಳಿಸ್ತಾರೋ ಗೊತ್ತಿಲ್ಲ, ನಾವು ಏನು ನೋಡ್ತಿರ್ತೀವಿ ಅವೇ ಬರ್ತಾವೆ. ಗೌಡ್ರ ಬಗ್ಗೆ ಬಹಳ ಆಸಕ್ತಿಯಿಂದ ನೋಡ್ತಿದ್ವಿ ಅಂದ್ರೆ ಮತ್ತೊಂದು ಚಿತ್ರ ಅವ್ರದೇ ಬರ್ತದೆ. ರಾಜಕಾರಣ ನೋಡ್ತಿದ್ವಿ ಅಂದ್ರೆ ಅದೇ ಬರ್ತದೆ. ಆಧ್ಯಾತ್ಮ ಕೇಳ್ತಿದ್ವಿ ಅಂದ್ರೆ ಅವೇ ಚಿತ್ರಗಳು ಬರ್ತಾವೆ. ಈಗ ಹೆಂಗೆ ಈ ಮೊಬೈಲ್ದಾಗ ಬರ್ತಾವಲ್ಲ, ಈ ಮೊಬೈಲ್ದಂಗನ ನಮ್ಮ ಮೈಂಡು ಹಂಗ ಐತೆ. ನಾವು ಏನು ಕೇಳ್ತೀವಿ, ಏನು ಮಾಡ್ತೀವಿ, ಏನು ಮಾತಾಡ್ತೀವಿ ಅಂಥವು ಚಿತ್ರಗಳ ಮನಸ್ಸಿನಾಗ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರ್ತವೆ. ಇನ್ನು ನಮ್ಮ ಎಲ್ಲ ಮನಸ್ಸಿನ ಚಿತ್ರಗಳು ಚಂದ ಇರಬೇಕು. ಮತ್ತು ಬರೀ ಈ ಜನ್ಮದಾಗ ಅಷ್ಟೇ ಅಲ್ಲ, ಮುಂದಿನ ಜನ್ಮದಾಗ ಸಹಿತ ನಮ್ಮ ಎಲ್ಲ ಚಿತ್ರಗಳು ಚಂದ ಇರ್ಬೇಕಂದ್ರೆ ಈಗ ಚಂದದನ್ನು ನೋಡುವುದು. ಈಗ ಸರಿಯಾಗಿ ಇದ್ದದನ್ನು ತುಂಬಿಕೊಂಡು ಅಂತಂದ್ರೆ ಮುಂದಿನ ಚಿತ್ರಗಳು ತಾನೇ ಸರಿಯಾಗಿ ಬರ್ತಾವೆ. ಅದಕ್ಕಾಗಿ ನಾವು ಅದನ್ನ ಮನಸ್ಸಿನಲ್ಲಿ ಒಳ್ಳೆಯದನ್ನು ತುಂಬುವಂಥ ಒಂದು ಪ್ರಯತ್ನ ಮಾಡೋದು. ಈ ಕಾರ್ಯಕ್ರಮ ಎಲ್ಲರೂ ಹೇಳ್ತಿದ್ರು ಬಹಳ ಯಶಸ್ವಿ ಆಯಿತು, ಚಲೋ ಆಯಿತು ಅಂತ ಹೇಳಿ. ಎಲ್ಲರೂ ಗೌಡರು ಸಹಿತ ಎಲ್ಲರೂ ಹೇಳಿದರು, ಎಲ್ಲ ಪೂಜ್ಯರು ಹೇಳಿದರು. ನಮ್ಮ ಬಾಗೇವಾಡಿ ಪೂಜ್ಯರು ಸಹಿತ ಸಂಗಮೇಶ್, ನಮ್ಮ ಸಿದ್ದರಾಮೇಶ್ವರ ಪಟ್ಟದೇವರು, ಬಸವಾನಂದರು, ಉಳಿದೆಲ್ಲ ಪೂಜ್ಯರು ಎಷ್ಟು ಎಲ್ಲರಿಗೆ ಸಂತೋಷ ಆಯ್ತಲ್ಲ. ಯಾಕಿದು ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಯಿತು ಅಂದರೆ, ಎಲ್ಲರೂ ಬಂದವರು ಇದು ಕಾರ್ಯಕ್ರಮ ನಮ್ಮದು ಅಂತ ಭಾವಿಸಿದ್ರು, ಅದಕ್ಕೆ ಅದು ಯಶಸ್ವಿ ಆಯಿತು.
ಈಗ ಇದ ಒಂದು ಸೂತ್ರ ಅಂತ ಇಟ್ಕೊಂಡು ಬಿಡ್ಬೇಕು. ನೀವು ಮನ್ಯಾಗ ಹೆಂಗ್ ಮಾಡ್ತೀರಿ? ಮನ್ಯಾಗ ತಂದೆ ವ್ಯಾಪಾರಿ ಇದ್ದ ಅಂದ್ರೆ ಅವ ವ್ಯಾಪಾರ ಮಾಡುವಾಗ ಏನ್ರ ಸ್ವಲ್ಪ ನುಕ್ಸಾನ್ ಆಯ್ತಂದ್ರ ಏನಂತಾನ, ನಾ ಎಲ್ಲ ಚಲೋನ ಮಾಡ್ತಿದ್ದೆ, ಆದ್ರ ಹೊರಗಿನ ಜನ ಸರಿ ಇರ್ಲಿಲ್ಲ, ಅದಕ್ಕೆ ಲಾಸ್ ಆಯ್ತು, ತನ್ನ ಮೇಲೆ ಹಾಕೋದಿಲ್ಲ. ಒಂದ್ ವೇಳೆ ಅದೇ ಮಗ ವ್ಯಾಪಾರ ಮಾಡ್ತಿದ್ದ ಅಂದ್ರ ಅವಾಗ ಅವನಿಗೆ ನುಕ್ಸಾನ್ ಆಯ್ತು ಅಂದ್ರ ಅವಾಗ ಏನಂತ ನೀವು, ಎಲ್ಲಾ ಚಲೋ ಇರ್ತದೆ, ಇದಕ್ಕೆ ಮಾಡಾಕ್ ಬರಂಗಿಲ್ಲ, ಅದಕ್ಕೆ ಚಂದ ಆಗುದಿಲ್ಲ. ಇವನಿಗೆ ಮಾಡಾಕ್ ಬಂದ್ರ ಹಿಂಗ್ಯಾಕ್ ಆಗ್ತಿತ್ತು, ನಾವೆಲ್ಲ ಎಷ್ಟು ಕಷ್ಟ ಮಾಡೇವಿ, ನಮಗೆ ಎಂದೂ ಆಗ್ಲಿಲ್ಲ ನುಕ್ಸಾನ, ಇವನಿಗೆ ಯಾಕೆ ಆಗ್ಬೇಕು, ಇವನಿಗೆ ಮಾಡಾಕ್ ಬರ್ಲಿಲ್ಲ ಅಂತ. ತಂದಿದ್ರ ಚಲೋ ಆಯ್ತು ಅಂತ, ಇನ್ನೊಬ್ರದಾದ್ರ ಹೊರಗೆ ಹಾಕ್ತಾನ. ಇದೇ ಒಂದು ಸೂತ್ರ. ನಾವು ಎಲ್ಲಾನು ನಂಬುದು ನಮ್ಮವರು ಅಂತ ತಿಳಿದು ಅಂದ್ರೆ ಎಲ್ಲಿ ದೋಷಗಳನ್ನೇ ಕಾಣುವುದಿಲ್ಲ. ಈ ಕಾರ್ಯಕ್ರಮ ಯಾರೇ ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ ಅಂತಂದೀವಿ ಅಂದ್ರೆ ಏನೇನು ದೋಷಗಳದಾವ ಅಂತ ನಮಗ್ ಕಾಣ್ತಾವ. ನಾವ ಮಾಡೇವಿ ನಮ್ಮದ ಕಾರ್ಯಕ್ರಮ ಅಂದ್ರೆ ದೋಷಗಳನ್ನೇ ಇರುವುದಿಲ್ಲ, ದೋಷಗಳನ್ನೇ ಇರುವುದಿಲ್ಲ. ಮತ್ತು ಕೊನೆಗೆ ಏನು ಅಂತಂದ್ರೆ, ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಅಂತಿರ್ತಾರೆ ಕೆಲವ್ರು. ಈಗ ಇಷ್ಟು ಪ್ರವಚನ ಹೇಳ್ತಾರ, ಎಲ್ಲ ಮಹಾತ್ಮರಾಗಿ ಹೋದ್ರು, ಏನು ಎಲ್ಲರೂ ಸುಧಾರಣೆ ಆಗ್ತಾರೆ? ಸುಧಾರಣೆ ಆದ್ರೆ ಜಗತ್ತೆಲ್ಲ ಹಿಂಗ್ಯಾಕೆ ಇರ್ತಿತ್ತು, ರಾಮರಾಜ್ಯ ಆಗ್ತಿತ್ತು ಅಂತ. ಎಲ್ಲಾರು ಹೇಳಿದ್ರು ಸುಧಾರಣೆ ಆಗಲಾರ್ದು ಸ್ವಲ್ಪ ಉಳದೇ ಇರ್ತದ. ಇವ್ರು ಯಾಕೆ ಹೇಳಬೇಕು? ಸ್ವತಃ ಕೃಷ್ಣ ಉಪದೇಶ ಮಾಡಿದ, ಅರ್ಜುನನಿಗೆ ಉಪದೇಶ ಮಾಡಿದ. ಆತನ ಮಾತುಗಳು ಇವತ್ತಿಗೂ ಅದಾವ. ಇಡೀ ಜಗತ್ತಿನ ಜನ ಎಲ್ಲ ಬದಲಾದ್ರೆ ಅವನ ಮಾತು ಕೇಳಿ, ಆದ್ರೆ ಅವನ ಮಕ್ಕಳು ಯಾದವರು ಅವರೇ ಕುಡಿದು ಹೊಡೆದಾಡಿ ಸಾಕ್ತಾರೆ. ಅವ ಎಲ್ಲರೂ ನ್ಯಾಯ ಬಗೆಹರಿಸಿದ. ಈಗ ಎಲ್ಲರೂ ಅವನ ಮಾತುಗಳನ್ನು ಕೇಳಿ ಬಗೆಹರಿತಾವ, ಅವ್ರ ಸಂಧಾನ ಆಗ್ತದೆ. ಅಂತ ಕೃಷ್ಣನೇ ಪಾಂಡವರದು ಮತ್ತು ಕೌರವರದು ಜಗಳ ಬಗೆಹರಿಸಬೇಕಂತ ಸಂಧಾನಕ್ಕೂ ಆದ್ರ ಅವನನ್ನೇ ಕಟ್ಟಿ ಹಾಕಾಕ ಅವ್ರು ಪ್ರಯತ್ನ ಮಾಡಿದ್ರು. ಅವನ ಸಂಧಾನ ವಿಫಲ ಆಯಿತು. ಸ್ವತಃ ಅವನೇ ಮಾಡಿದ್ರು ಆಗಲಿಲ್ಲ, ಇನ್ನು ಅವನ ಉಪದೇಶದಿಂದ ಏನಾಗ್ತೈತಿ ಅಂತ ನಾವು ಅನ್ಬೋದು. ಆದ್ದರಿಂದ ನಾವು ಏನ ಆಗ್ತದೆ, ಎಷ್ಟು ಉಳ್ದೈತಿ ಅದ್ರ ಕಡೆ ಲಕ್ಷ್ಯ ಆಗೋದು, ಎಷ್ಟು ಆಗೈತಿ ಅದು ಬಹಳ ಮುಖ್ಯ. ಇವತ್ತಿದೆಲ್ಲ ಸಂಗಮನಾಥನ ಕ್ಷೇತ್ರ ಎಲ್ಲ ತುಂಬಿ ಹೋಯ್ತು, ಇದೆಲ್ಲ ಪರಿವರ್ತನೆ ಆದಂಗೆ ಆಗ್ಲಿಲ್ಲ ಏನು. ಎಲ್ಲ ಒಂದು 4 ಜನ ಉಳಿದಿರ್ತಾರ, ಉಳಿಲಿ, ನಮ್ಮದು ಅದೇ ಅದರದೇ ಲಕ್ಷ್ಯ ಹೋಗ್ಬಿಡ್ತದ. ಇಷ್ಟು ದಿವಸ ಆಗಿರ್ತದ, 15 ದಿವಸ ಹೋಗಾಗ ಎಲ್ಲೋ ಹೊರಗೆ ಚಪ್ಪಲ್ ಬಿಟ್ಟು ಬಂದಿರ್ತೀವಿ, ಹಳಿ ಚಪ್ಪಲ್ ಅವು ಹೊಸವಲ್ಲ. ಯಾರು ಒಬ್ಬರು ಹೋದ್ರಂದ್ರೆ ಚಪ್ಪಲ್ ಅವ ಓದಿರ್ತಾರ, ನಮ್ಮನ್ನು ಬೈತಾರ. ಏನು ಹೇಳ್ತಾರೆ ಇವ್ರು ಸ್ವಾಮಿಗಳು, ನಮ್ಮ ಚಪ್ಪಲ್ ಒಯ್ಯವರು ಸಹಿತ ಬಿಟ್ಟಿಲ್ಲ, ಇನ್ನು ಇವರಿಂದ ಏನು ಬದಲಾವಣೆ ಆಗ್ತೈತಿ, ಇವರಿಂದ ಏನು ಪರಿವರ್ತನೆ ಆಗಕ್ ಸಾಧ್ಯ ಐತಿ ಅಂತ ಅವಾಗ ಹೇಳ್ತಾರೆ ನಮಗ್. ಏನ್ ನೀವು ಚಪ್ಪಲ್ ಒಯ್ಬೇಡಪ್ಪ ಅಂತ ನಾವು ಹೇಳ್ಬೇಕು.
ಆದ್ದರಿಂದ ಇದು ಎಲ್ಲ ಕಾಲಕ್ಕೂ ಇರುವುದನ್ನೇ. ಸ್ವತಃ ಭಗವಾನ್ ಬುದ್ಧ ಅಂಥ ಶಾಂತಿಯ ಸಂದೇಶವನ್ನು ನೀಡಿದರೂ ಅವರ ಹೃದಯದಲ್ಲಿ ದ್ವೇಷ ಮಾತ್ಸರ್ಯ ಅನ್ನೋದನ್ನೇ ಇರಲಿಲ್ಲ. ಆದರೂ ಅವ್ರನ್ನೂ ದ್ವೇಷ ಮಾಡೋರಿದ್ರಂತ. ಯಾರಿರಲಿಲ್ಲ, ಅವರ ಸಂಬಂಧಿಕ ಒಬ್ಬ ದೇವದತ್ತ ಅಂತಿದ್ದ. ಅವನಿಗೆ ಬುದ್ಧರಂದ್ರೆ ಆಗಿ ಬರ್ತಿರ್ಲಿಲ್ಲ. ನೋಡ್ರಿ, ಆತ ಎಷ್ಟರ ಮಟ್ಟಿಗೆ ಮುಂದುವರೆದಂತ. ಒಂದು ದಿವಸ ಭಗವಾನ್ ಬುದ್ಧ ಕುಟೀರದಿಂದ ಹೊರಗಡೆ ಬರ್ತಿದ್ದ. ಈತ ಮ್ಯಾಲಿಂದ ಒಂದು ದೊಡ್ಡ ಕಲ್ಲು ಹಾಕಿ ಅವ್ರನ್ನ ಮುಗಿಸ್ಬೇಕಂತ ಕಲ್ಲು ಹಾಕಿದನು. ಬರದಾರ ಕಲ್ಲು ಹಾಕಿದ ಬಳಿಕ ಅದು ಏನೋ ತಪ್ಪಿ ಅವ್ರ ಮೇಲೆ ಬೀಳಿಲ್ಲ, ಬುದ್ಧನ ಮೇಲೆ ಬೀಳಿಲ್ಲ, ಮುಂದ್ಗಡೆ ಕಲ್ಲು ಬಿತ್ತು. ಅಷ್ಟೊತ್ತಿಗೆ ಇವನು ನಿಂತಿದ್ದ. ಅವಾಗಲೂ ಸಹಿತ ಮುಗುಳು ನಕ್ಕೊಂತ ನಿಂತಿಂತಂತ ಭಗವಾನ್ ಬುದ್ಧ. ಅಂತ ಸಂದೇಶವನ್ನ ಹೃದಯದಲ್ಲಿ ಪ್ರೇಮವನ್ನೇ, ಶಾಂತಿಯನ್ನೇ, ಸಮಾಧಾನವನ್ನು ತುಂಬಿಕೊಂಡಿರುವಂಥ ಬುದ್ಧನೂ ಸಹಿತ ಅವ್ರ ಸಮೀಪ ಇರುವವರು ಎಷ್ಟೋ ಸಲ ಒಂದೊಂದು ಉಳಿದಿರ್ತಾವ. ಅದಕ್ಕೆ ಹೇಳ್ತಾರ, ನಾವು ನಮ್ಮ ದಾರಿಯಲ್ಲಿ ನಡೀತಾ ಹೋಗುವುದು ಅದು ಹಾಗೆ ಇರುವುದನ್ನೇ. ಜಗತ್ತಿನ ದೇವರ ಸೃಷ್ಟಿನೇ ಹಾಗದ, ಅದು ಇರುವುದರಿಂದನೇ ನಮಗೆ ಸಂತೋಷ ಇರ್ತದೆ. ಈಗ ನೀವು ಬರೇ ಹೊಗಳಿಕೆನೇ ಬಯಸಬಾರ್ದು, ಬೈಯವ್ರನ್ನೂ ಇರಬೇಕು. ಬರೇ ಲಾಭ ಅಂತಿರಬಾರ್ದು, ಸ್ವಲ್ಪ ನುಕ್ಸಾನು ಯಾವಾಗಲೂ ಒಮ್ಮೆ ಆಗ್ತಿರ್ಬೇಕು. ಈಗ ಇದು ಹೊಗಳಿಕೆ ಏನಿರ್ತದಲ್ಲ, ಇದು ಬಹಳ ಸಿಹಿ ಇರ್ತದೆ. ನೀವು ಯಾವಾಗಲೂ ಸಿಹಿ ತಿಂದ್ರಿ ಅಂದ್ರೆ ಏನಾಗ್ತದ? ಶುಗರ್ ಆಗ್ತೈತಿ. ಅವಾಗೊಮ್ಮೆ ಇವಾಗೊಮ್ಮೆ ಬಯಸ್ಕೊಂಡ್ರಿ ಅಂದ್ರೆ ಅದು ಬಯಸ್ಕೊಳ್ಳೋದು ಕಹಿ ಇರ್ತದ, ಸ್ವಲ್ಪ ಶುಗರ ಮೇಂಟೆನೆನ್ಸ್ ಮಾಡ್ತದೆ. ಅದಕ್ಕೆ ಭಾಳ ಸಲ ಬರೀ ಹೊಗಳಿಸ್ಕೊಳ್ಬಾರ್ದು, ಬೈಯವ್ರನ್ನು ತೊಡೆ ಮುಂದಿರ್ಬೇಕು. ಅಂದಾಗಲೇ ನಮ್ಮದು ಶುಗರ್ ಬ್ಯಾಲೆನ್ಸ್ ಆಗಿರ್ತದೆ, ಕಡಿಮೆ ಹೆಚ್ಚು ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ. ಇನ್ನು ನಾವೇನು ಅಂತೀವಿ ಸಾಧಕರು, ನಾವೆಲ್ಲ ಮಾಡ್ತೀವಿ ಭಕ್ತಿ, ಆದ್ರೆ ನಮ್ಮದು ದೇವ್ರಿಗೆ ಮುಟ್ಟಬೇಕಲ್ಲ ಅಂತೀವಿ. ನಾವು ಭಕ್ತಿ ಮಾಡ್ತೀವಿ, ದೇವ್ರಿಗೆ ಮುಟ್ಟಬೇಕಲ್ಲ. ನಾವು ಎಲ್ಲೇ ಭಕ್ತಿ ಮಾಡೋಣ, ದೇವ್ರಿಗೆ ನಿಶ್ಚಿತವಾಗಲೂ ನಮ್ಮ ಭಕ್ತಿ ಮುಟ್ಟುತ್ತವೆ. ನಾವು ಎಲ್ಲೇ ಮಾಡೋಣ, ಅದು ಒಂದು ಹೂವು ಅರಳಿತ್ತು, ಅದು ಅರಳಿ ಸುವಾಸನೆಯನ್ನು ಸೂಸ್ತಿತ್ತು. ಆ ಹೂವು ಚಿಂತೆ ಮಾಡ್ತಿತ್ತು, ಏನು ಅಂದ್ರೆ ನಾ ಈಗ ಅರಳೇನಿ, ಆದ್ರೆ ನಾನು ದೇವ್ರ ತಲೆಗಿನ ಏರುವುದು ಯಾವಾಗ ಅಂತ. ಅವಾಗ ಹೂ ಬಳ್ಳಿ ಅದಕ್ಕೆ ಹೇಳ್ತಿತ್ತು, ಕೆಳಗಡೆ ಇರುವಂಥ ಬಳ್ಳಿ ಹೇಳ್ತಂತ, ನೀ ಯಾಕೆ ಚಿಂತೆ ಮಾಡ್ತಿ, ಸುಮ್ಮನಿಂದ ಅರಳುವುದು ಕೆಲಸ ಅಷ್ಟೇ. ನೋಡು, ಇಷ್ಟೊತ್ತಿಗೆ ನೀನು ಹೋಗ್ತಿ, ತಾನೇ ಹೋಗ್ತಿ. ಅಷ್ಟೊತ್ತಿಗೆ ಒಬ್ಬ ಹೂಗಾರ ಬಂದ, ಆ ಹೂವನ್ನು ಹರಿದುಕೊಂಡ, ಆನಂತರ ಅದನ್ನು ಜೋಪಾಸನೆ ಮಾಡ್ಕೊಂಡು ತಂದ ನೇರವಾಗಿ ದೇವರ ತಲೆ ಮೇಲೆ ಇಟ್ಟ. ಅದು ಹೂವ ಯೋಚಿಸ್ತಿತ್ತು, ನನ್ನ ಹತ್ತಿರ ಗಾಡಿ ಇಲ್ಲ, ನನ್ನ ಹತ್ತಿರ ಯಾರೂ ಪ್ರಚಾರ ಮಾಡೋರಿಲ್ಲ, ನಾ ಇನ್ನು ಹೆಂಗೆ ದೇವ್ರಿಗೆ ಅಲ್ಲಿ ಸಂಗಮೇಶ್ವರಿಗೆ ಹೋಗಿ ಮುಟ್ಟುವುದು ಅಂತಿತ್ತದು. ಅವಾಗ ಅದು ಬಳ್ಳಿ ಒಂದೇ ಮಾತು ಹೇಳಿತ್ತು, ನೀ ಹೋಗಿ ದೇವ್ರನ್ನ ಕೂಡು ವಿಚಾರ ಮಾಡಕ್ ಹೋಗ್ಬೇಡ, ನೀ ಬರೇ ಅರಳು ಸಾಕು, ತಾನೇ ಒಯ್ಯವ್ರು ಬರ್ತಾರ, ನಿನ್ನಲ್ಲಿ ಸುಗಂಧ ಇರಲಿ, ತಾನೇ ಅದು ಎಲ್ಲ ಕಡೆ ಮುಟ್ಟಿಸುವಂತ ಕೆಲಸ ಗಾಳಿ ಮಾಡ್ತದೆ, ನೀ ಯಾಕದ್ರ ಚಿಂತೆ ಮಾಡ್ತೀಯ?
ಆದ್ದರಿಂದ ನಾವು ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇರಬೇಕು. ಅದೇ ಒಂದು ಮುಖ್ಯವಾದಂಥ ಸಾಧನೆ. ಹಾಗೆ ತಾವೆಲ್ಲ ಮಾಡಿದಿರಿ. 15 ದಿವಸಗಳವರೆಗೆ ಚಡ್ಚಣದಲ್ಲಿ ಒಂದು ಭಕ್ತಿಯ ಪ್ರವಾಹ ಬಂದು ಹೋಯಿತು. ಇದು ನಿಜವಾಗ್ಲೂ ಸಂಗಮ ಕ್ಷೇತ್ರ. ಇದು ಇಲ್ಲಿ ಏನು ಕೂಡಿತು ಅಂದರೆ, ಇದಕ್ಕೆ ಯಾಕೆ ಸಂಗಮ ಕ್ಷೇತ್ರ ಅಂತಾರೋ ಅಂದ್ರೆ, ಎಲ್ಲರನ್ನು ಕೂಡಿಸುವುದಕ್ಕೆ ಸಂಗಮ ಅಂತ ಕರೀತಾರೆ. ಎಲ್ಲರೂ ಕೂಡ್ಬೇಕಲ್ಲಿ. ಹಳ್ಳಿ ಜನನೂ ಬಂದ್ರೆ ಇಲ್ಲಿ, ಮತ್ತು ಇಲ್ಲಿ ಇರೋರು ನಾವು ಎಂದೂ ಯಾರಿಗೆ ಭೇಟಿ ಆಗೋದಿಲ್ಲ, ಅವರ ನಾವು ಎಂದೂ ಭೇಟಿ ಆಗೋದಿಲ್ಲ ಅನ್ನೋರು ಬಂದು ಇಲ್ಲಿ ಕೂಡ್ತಿದ್ರು. ಅದಕ್ಕೆ ಇದಕ್ಕೆ ಸಂಗಮ ಕ್ಷೇತ್ರ ಅಂತ ಕರೀತಾರೆ. ಸಂಗಮನಾಥ ಅಂದ್ರೆ ಎಲ್ಲರನ್ನು ಕೂಡಿಸೋ, ಶ್ರೀಮಂತರನ್ನೂ ಕೂಡಿಸ್ತಾನ, ಬಡವ್ರನ್ನೂ ಕೂಡಿಸ್ತಾನ. ಸಂಗಮದಲ್ಲೇ ವೈಭವ ಇರೋದು. ಆದ್ದರಿಂದ ಈ ಒಂದು ಸಂಗಮ ಪಾವನ ಕ್ಷೇತ್ರದಲ್ಲಿ ನಾವೇನು ಕುಳಿತುಕೊಂಡು ಸಂತೋಷ ಪಟ್ಟೇವಿ, ನಾವೆಲ್ಲ ಪಾವನ ಆಗೇವಿ ಅಂತ ಹೇಳಿ ನಾವೆಲ್ಲ ಭಾವಿಸೋಣ. ಅಪ್ಪಗಳನ್ನು, ಸಿದ್ದೇಶ್ವರ ಅಪ್ಪಗಳನ್ನು ಇದೇ ಶಾಲೆಯಲ್ಲಿ ಕಲಿತು ಹೋಗಿದಾರಂತ ತಮಗೆಲ್ಲ ಎಷ್ಟು ಅಭಿಮಾನ ಅದ. ಮಲ್ಲಿಕಾರ್ಜುನ ಅಪ್ಪಗಳನ್ನು ಇಲ್ಲೇ ಪ್ರವಚನವನ್ನು ಮಾಡಿದಾರ. ಅವರೆಲ್ಲರ ಮಾತುಗಳನ್ನು ತಾವೆಲ್ಲ ಕೇಳಿದಿರಿ. ನಿಮಗೆ ಹೇಳೋದೇನು, ನಾ ಏನು ಅಂತ ದೊಡ್ಡ ವಿದ್ವಾಂಸ ಅಲ್ಲ, ಸುಮ್ಮನೆ ಅದು ಅಪ್ಪಗಳು ಎಲ್ಲರೂ ಶುರು ಮಾಡೋಣ, ಸತ್ಸಂಗ ನಡೆಸೋಣ ಅಂಥೇಳಿ ಎಲ್ಲರೂ ಪ್ರಾರಂಭ ಮಾಡಿದಾರ. ಎಲ್ಲ ಕಡೆ ಸತ್ಸಂಗವನ್ನು ನಡೀತಾ ಅದ. ತಾವು ಸಂತೋಷ ಪಟ್ಟಿದ್ದೀರಿ. ತಮಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಎಷ್ಟು ಜನ ಎಲ್ಲರೂ ಸೇವಾ ಮಾಡಿದಿರಿ, ಪರಿಶ್ರಮ ವಹಿಸಿದಿರಿ. ನಿಮ್ಮ ಸೇವೆ ಅದು ಅಪ್ಪಗಳಿಗೆ ಮುಟ್ಟ್ಯದ, ಸಂಗಮನಾಥನಿಗೆ ಮುಟ್ಟ್ಯದ ಅಂಥೇಳಿ ನಾನು ಆಶಿಸ್ತೀನಿ. ಮತ್ತೊಮ್ಮೆ ಆಗಮಿಸಿರುವಂಥ ಎಲ್ಲ ಹಿರಿಯರಿಗೆ, ಅದರಾಗ ನಮ್ಮ ವಿಶೇಷವಾಗಿ ಗೌಡರು ಬಂದಿದ್ದಾರೆ. ಅವರು ಬೆಳಗ್ಗೆ ಅವ್ರಿಗೆ ನೋಡಿ ಬಹಳ ಸಂತೋಷ ಆಗ್ಯದ. ಅವ್ರು ನೋಡ್ರಿ, ಅದು ಒಳ್ಳೆಯವರಿಗೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ತಿರ್ತದೆ. ನೀರನ್ನು ಆಕರ್ಷಿಸ್ತದೆ. ನೀರ ಮತ್ತು ಬೆಂಕಿ ಎರಡು ಕೂಡುದಲ್ಲ, ನೀರು ನೀರನ್ನೇ ಆಕರ್ಷಿಸ್ತದೆ. ಹಂಗೆ ಒಳ್ಳೆಯವರು ಒಳ್ಳೆಯವರನ್ನೇ ಆಕರ್ಷಿಸ್ತದೆ, ಅದರ ಸೆಳೆತ ಇರ್ತದೆ. ಹಾಗೆ ನಾವೆಲ್ಲರೂ ಕೂಡಿದ್ವಿ ಅಂತಂದ್ರೆ ತಾನೇ ಒಳ್ಳೆಯವರೆಲ್ಲರೂ ಬಂದೇ ಬರ್ತಾರೆ, ಎಲ್ಲರೂ ಕೂಡೇ ಕೂಡ್ತಾರೆ. ಅವರಿಗೆ ಅಪ್ಪುಗಳ ಬಗ್ಗೆ ಬಹಳ ಅಭಿಮಾನ, ಬಹಳ ಭಕ್ತಿ. ಅವರು ಮಂತ್ರ ಮುಗ್ಧರಾಗಿ ಬಿಡ್ತಾರೆ, ಭಾವುಕರಾಗ್ತಾರೆ, ಅಷ್ಟು ಹೃದಯ ತುಂಬಿ ಮಾತನಾಡ್ತಾರೆ. ಹಾಗೆ ಉಳಿದಂಥ ಎಲ್ಲ ಹಿರಿಯರನ್ನು ಸಹಿತ ನಮ್ಮ MR ಪಾಟೀಲ್ರು ಅದಾರ, ಉಳಿದಂತೆ ಎಲ್ಲ ಬಹಳಷ್ಟು ಜನ ಬಂದಿದ್ದಾರೆ. ತಾವೆಲ್ಲ ಇನ್ನು ಪ್ರತಿ ಒಂದು ಊರಿನಲ್ಲಿ ಅಪ್ಪಗಳ ಪ್ರವಚನ ಮುಗೀತು ಅಂದ್ರೆ ಕೊನೆಗೆ ಅವರು ಹೇಳ್ತಿದ್ರು, ಏನು ಅಂದರೆ, ಈಗೇನು ಒಂದು ತಿಂಗಳು ಕೇಳಿದ್ರಿ, ಇದನ್ನು ಏನೂ ನೆನಪಿಟ್ಕೊಳಕ್ಕೆ ಹೋಗ್ಬೇಡ್ರಿ, ಮರೆತು ಬಿಡ್ರಿ ಅಂತ. ನೀವು ನೆನಪಿಟ್ಕೊಳ್ಳಿಲ್ಲ, ಹಾಗೆ ಇಟ್ಕೊಂಡ್ರಿ ಅಂದ್ರೆ ಬಹಳ ತ್ರಾಸ ಮಾಡ್ತದ. ಅದು ಹಂಗೆ ಹೇಳಿದ್ರು, ಇದು ಹಿಂಗೆ ಹೇಳಿದ್ರು, ಏನೂ ನೆನಪಿಟ್ಕೊಳಕ್ಕೆ ಹೋಗ್ಬೇಡ್ರಿ, ತಣ್ಣಗೆ ಹೋಗ್ರಿ ಆರಾಮ ಅಂತ.
ಒಟ್ಟು ಅಷ್ಟು ಮಾಡ್ರಿ ಅಂತಿದ್ರು. ಹಾಗೆ ಜೀವನದಲ್ಲಿನೂ ನಾವು ಹಾಗೆ ಇರುವುದದು. ಈಗ ಒಬ್ಬ ಮನುಷ್ಯ ಏನು ಅವನಿಗೆ ಎಷ್ಟು ಬೇಕು ಅವಶ್ಯಕತೆಗಳ, ಹೊಟ್ಟೆಗೆ ಬಟ್ಟೆಗೆ ಎಷ್ಟು ಬೇಕು ಅಷ್ಟು ದುಡಿದು ಗಳಿಸಿ ಸಂತೋಷಪಟ್ಟು ನಾಲ್ಕು ಜನರ ಜೋಡಿ ಇದ್ದು ಒಂದು ದಿವಸ ಹೋಗ್ತಾನ. ಅವನಿಗೆ ನಾವು ಏನಂತೀವಿ, ಅದೇನು ಜೀವನ ಮಾಡಕ್ಕೆ ಬರಲಿಲ್ಲ, ಅದಕ್ಕೆ ಮಳ್ಳೈತಿ ಅಂತೀವಿ ನಾವು. ಹಿಂಗೆ ಬದುಕ್ತಾರೆ, ಏನು ಜೀವನ ಏನು ಗಳಿಸಲಿಲ್ಲ, ಏನು ಒಂದು ಪ್ರಶಸ್ತಿ ಪಡೀಲಿಲ್ಲ, ಸನ್ಮಾನ ಮಾಡಲಿಲ್ಲ, ಮಾಡ್ಕೊಳ್ಳಿಲ್ಲ, ಹೋಯ್ತು ನೋಡು ಖಾಲಿ ಅಂತ ಅವನಿಗೆ ಮಳ್ಳು ಅಂತೀವಿ ನಾವು. ಇನ್ನು ನಾವು ಶಾನ್ಯಾರು ಏನು ಮಾಡ್ತೀವಿ, ಎಲ್ಲನೂ ಹೋಗುವಾಗ ಖಾಲಿ ಐತಿ ಅಂತ ಗೊತ್ತಿದ್ರು ಹೊಟ್ಟಿಗೆ ತಿನ್ಲಾರ್ದ ಕಷ್ಟಪಟ್ಟು ಹೋರಾಡಿ ಮುಖ ಗಂಟು ಹಾಕೊಂಡು ಎಲ್ಲಾರ ಜೋಡಿ ಜಗಳಾಡಿ ಕೂಡಿಸಿ ಕೂಡಿಸಿಟ್ಟು ಖಾಲಿ ಹೋಗ್ತಾ, ನೀವು ಎಂತ ಮಳ್ಳಿರ್ಬೇಕು ಹೇಳಿ. ಅವನು ಎಲ್ಲ ಹೋಗೋದೈತಿ, ಖಾಲಿ ಹೋಗೋದೈತಿ ಅಂತ ಖಾಲಿ ಏನೂ ಮಾಡ್ಲಾರ್ದ ಹೋಗ್ತಾನವ, ಉಂಡು ಉಟ್ಟು ಮಸ್ತಾಗಿ ಹೋಗ್ತಾನ, ಅವನಿಗೆ ನಾವು ಮಳ್ಳು ಅಂತೀವಿ. ಹೋಗೋದು ಖಾಲಿ ಅದ ಅಂತ ಗೊತ್ತಿದ್ರು ಜಗಳಾಡಿ ಕೂಡಿಸಿ ಮತ್ತೆಲ್ಲ ಇಲ್ಲೇ ಬಿಟ್ಟು ಹೋಗ್ತದೆ, ಇದು ಎಂತ ಮಳ್ಳಿರ್ಬೇಕಿತ್ತು. ಆದ್ದರಿಂದ ಬಹಳ ನಾವು ಯಾವುದೂ ತಲೆಯೊಳಗೆ ಹಾಕೊಳ್ಳೋದು ಬೇಡ, ಅವರ ಮಾತುಗಳನ್ನು ಮೇಲಿಂದ ಮೇಲೆ ನಾವು ಆಲಿಸ್ತಾ ಇರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಮಯ ಅಂತೂ ಬಹಳ ತೆಗೆದುಕೊಳ್ಬೇಡ ಅಂತ ಅವ್ರು ಕುಲಕರ್ಣಿ ಅವ್ರ ಮೊದಲೇ ಹೇಳ್ಯಾರ. ನಾವು ನಿಮಗಂತ ಎಲ್ಲರಿಗೂ ಅಂತ ಎಲ್ಲರಿಗೂ. ಆದ್ದರಿಂದ 20 ನಾರದ ಭಕ್ತಿ ಸೂತ್ರಗಳನ್ನು ನಾವೆಲ್ಲ ಕೇಳಿವಿ, ಇನ್ನೂ 60 ಉಳ್ದಾವ. ಯಾವಾಗ ಅವ್ರು ನಾರದ ಮಹರ್ಷಿಗಳು ಮತ್ತೆ ಬರ್ತಾರೆ ನೋಡೋಣ, ಅವಾಗ ಹೇಳೋಣ, ಅವಾಗ ನಾವೆಲ್ಲರೂ ಕೇಳೋಣ, ಸಂತೋಷ ಪಡೋಣ ಅಂತ ಹೇಳ್ತಾ ಎಲ್ಲ ಆಯೋಜಕರಿಗೆ, ಎಲ್ಲ ಹಿರಿಯರಿಗೆ ಮತ್ತು ತಮಗೆಲ್ಲರಿಗೆ ನಮಸ್ಕಾರಗಳು.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ. ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಗುರುವೇ ಗತಿಯನ್ನು ಮನವೇ. ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಗುರುವೇ ಗತಿಯನ್ನು ಮನವೇ.